ಇವತ್ತಿನ ದಿನಗಳಲ್ಲಿ ಮೂರ್ನಾಲ್ಕು ಜನ ಪಾಪ ನಾನು ಇವತ್ತು ನೆನೆಸ್ಕೋತೀನಿ.
ವಿಚಾರ. ಹಾಂ ಹಾಂ
ನಾಡಿಗೇರಂತ ಒಬ್ಬರು ವಕೀಲರು ಇವತ್ತು, ಮತ್ತು ನಮ್ಮ ರಾಜಣ್ಣ ಇರ್ಬೋದು, ಕೆ ಎನ್ ರಾಜಣ್ಣವ್ರು ಇರ್ಬೋದು, ಆಮೇಲೆ ಕೃಷ್ಣೇಗೌಡ ಅಂತ ಒಬ್ಬ ಬಹಳ ಒಳ್ಳೆ ಹೋರಾಟಗಾರ.
ಹಾಂ ಹಾಂ ಕೆ ಎನ್ ರಾಜಣ್ಣ ಅವ್ರು ಈಗ ಎಮ್ ಎಲ್ ಎ ಇದ್ದಾರಲ್ಲ, ಅವರು ಅವರು ಬಂದ್ಬಿಡ್ತಿದ್ರು ಹೋರಾಟಕ್ಕೆ.
ಹೌದು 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 ಈ ಥರದ ಒಂದು ಒಳ್ಳೆ
ಓ, ಈ ಹಳೆ ರೆಡ್ ಕ್ರಾಸ್ ಭವನದ ಹತ್ರ ತುಂಬ ಫೇಮಸ್ಸು ಈ ಹಾಲು.
ಹೌದು ಹೌದು ಇದೇ ಹೌದು ಇದೇ ವೆಂಕಟಾಚಲಯ್ಯನವರ ಸಂಬಂಧಿಕರ ಅಂಗಡಿ ಅದು.
ಹಾಂ ಓಕೆ.
ಕೀರ್ತಿ ಸ್ಟೋರ್ ಅಂತ ಹೇಳಿ ಇತ್ತು ಕಾರ್ನರಲ್ಲಿ.
ಹಾಂ
ಒಂದು ಶೆಡ್ ಥರ ಕಾಣಿಸ್ತಾ ಇತ್ತು ಹೊರಗಡೆಯಿಂದ ನೋಡಲಿಕ್ಕೆ.
ಓಕೆ.
ಬಹಳ ರುಚಿಕರವಾದಂಥ ಬಾದಾಮಿ ಹಾಲು ಅವತ್ತಿಗೆ.
ಈ ತುಮಕೂರಲ್ಲಿ ಆಯಿಲ್ ಮಿಲ್ ರೋಡಲ್ಲೂ ಸಾಕಷ್ಟು ಹೋಟ್ಲುಗಳು ಇದಾವಲ್ಲ, ಅವೆಲ್ಲ ಮುಂಚೆ?
ಆಯಿಲ್ ಮಿಲ್ ಹೋಟೆಲ್ಗಳು ಮುಂಚೆ ಅಲ್ಲಿ ಕೇವಲ ಇಡ್ಲಿ ಹೋಟೆಲ್ಗಳಿತ್ತು, ಮನೆ ಇಡ್ಲಿ ಹೋಟೆಲ್ಗಳಿತ್ತು.
ಓ ಓಕೆ.
ಈ ಇತ್ತೀಚೆಗೆ ಒಂದಿಷ್ಟು ಈ ಮಶ್ರೂಮ್ ಬಿರಿಯಾನಿ ಹೋಟೆಲ್ಗಳು ಮತ್ತು ಬೇರೆ ಬೇರೆ ಸ್ಪೆಷಲ್ ಹೋಟೆಲ್ಗಳು ಆಯಿಲ್ ಮಿಲ್ ರೋಡಲ್ಲಿ ಪ್ರಾರಂಭಗೊಂಡಿದ್ದಾವೆ.
ಹಾಂ ಹಾಂ
ಮುಂಚೆ ಅಲ್ಲಿ ಆ ರೀತಿ ಹೋಟೆಲ್ಗಳು ಇರಲಿಲ್ಲ, ಕೇವಲ ಇಡ್ಲಿ ಹೋಟೆಲ್ಗಳು, ಬೆಳಗ್ಗೆ ಉಪಹಾರದ ಹೋಟೆಲ್ಗಳು ಮಾತ್ರ ಇತ್ತು, ಬೇರೆ ಹೋಟೆಲ್ಗಳು ಇರಲಿಲ್ಲ.
ಹಾಂ ಹಾಂ. ಆಮೇಲೆ ತುಮಕೂರು ಎಸ್ ಎಸ್ ಪುರಮಲ್ಲಿ ನಾವು ನೋಡ್ದಂಗೆ ಸುನೀತಾ ಹೋಟೆಲ್ ಹಳೇದು, ಅದಕ್ಕಿಂತ ಮುಂಚೆ ಯಾವ್ದಾದ್ರು ಹೋಟೆಲ್ಗಳಿತ್ತ ಅಲ್ಲಿ ನಿಮ್ಮ?
ಹ್ಞೂ ಸರ್, ಅದಕ್ಕಿಂತ ಮುಂಚೆನೂ ನಮಗೆ ನಿಮಗೆ ಮಹಾದೇವಯ್ಯನವ್ರದ್ದೇ ಹೋಟೆಲ್ ಮಾಡಿದರು.
ಅದೇ ಎಸ್ ಎಸ್ ಪುರಮಲ್ಲಿತ್ತಾ?
ಹೌದು, ಎಸ್ ಎಸ್ ಪುರಂ ಪ್ರಾರ ಪ್ರಾರಂಭದಲ್ಲೇ ಒಂದು ಬೇಬಿ ಮಿಲ್ಕ್ ಮಿಲ್ಕ್ ಬೇಬಿ ಮಿಲ್ಕ್ನವ್ರದ್ದೊಂದು ಹಾಂ ರಾಜಣ್ಣವರು ಮಾಡಿದರು.
ಹಾಂ ಹಾಂ. ಅದು ರಾಜಣ್ಣ ಅನ್ನೋರು ಯಾರೋ? ಹಾಂ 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 ಹಾಂ.
ಅದು ಅದೊಂದು ಹೋಟೆಲ್ ಇತ್ತು. ಮತ್ತು ಇನ್ನೊಂದು ಗೋವಿಂದಪ್ಪನವ್ರ ಮೆಸ್, ಗೋವಿಂದಪ್ಪ ಮೆಸ್ ಅಂತ ಹೇಳಿ, ಅದು ಆ ಭಾಗದ ವಿದ್ಯಾರ್ಥಿಗಳಿಗೆ ಅದಕ್ಕೆಲ್ಲ ಬಹಳ ಅನುಕೂಲ ಆಗುವಂಥದ್ದು.
ಗೋವಿಂದಪ್ಪ ಮೆಸ್ ಅಂತ ಆಯ್ತಾ? ಹಾಂ ಹಾಂ.
ಮತ್ತು ಸೋಮೇಶ್ವರ ಬಡಾವಣೆ ಬಂದು ಸೋಮೇಶ್ವರ ಬಡಾವಣೆ ಬಂದು ವಸತಿ ವ್ಯವಸ್ಥೆಗಳಿದ್ದಂಥ ಜಾಗ, ಅಲ್ಲಿ ಯಾವುದೇ ವ್ಯಾವಹಾರಿಕ ಇರಲಿಲ್ಲ.
ಈ ಗೋವಿಂದ್ ಹಾಂ ಹಾಂ ಹೇಳಿ ಹೇಳಿ. ಹಾಂ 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 ಹಾಂ.
ಹಾಗಾಗಿ ಅಲ್ಲಿ ವಿಶೇಷವಾಗಿ ಹೋಟೆಲ್ಗಳು ತೆರ್ಕೊಂಡದ್ದಿಲ್ಲ.
ಓಕೆ. ಆ ಗೋವಿಂದಪ್ಪ ಮೆಸ್ ಅಂದರೆ ಪೊಲೀ ಎಸ್ ಪಿ ಆಫೀಸ್ ಹಿಂಭಾಗ ಇರೋದು ನೀವು ಹೇಳ್ತಾ ಇರೋದು?
ಕೆಲವು ಉಪ ಹಿಂಬ ಹೌದು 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 ಅದೊಂದಿದೆ.
ಅದೇ ಅವ್ರು ಮೂವತ್ತೈದು ವರ್ಷದಿಂದ ಇತ್ತು.
ಹೌದು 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 ಹೌದು
ಆ ಗಂಗಣ್ಣ ಮೆಸ್ ಅಂತ ಒಂದು ನಲ್ವತ್ತೆರಡು ವರ್ಷದಿಂದ ಇದೆಯಂತೆ. ಸುಮಾರು ಮೆಸ್ಗಳು ತುಮಕೂರಲ್ಲಿ ಭಾಳ ಹಳೆವು ಇವಾಗಲೂ ರನ್ ಆಗ್ತಾ ಇದ್ದಾವೆ.
ತುಂಬ ಇವತ್ತು ಇದೆ ಇದೆ ಹೌದು.
ಭಾಳ ಜನ ನಾನು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಿದಾಗ ಅಲ್ಲಿ ಓದಿರೋರು ಎಲ್ಲ ನೆನಪಿಸ್ಕೊಂಡು ಕಮೆಂಟ್ ಮಾಡಿದ್ದಾರೆ.
ಹ್ಞೂ ಹೌದು ಹೌದು ಹೌದು
ಸೊ ನೀವು ಹೋಟೆಲ್ಗಳಿಗೆ ಹೋಗ್ತಾ ಇದ್ದೀರಾ?
ಸರ್, ತುಂಬ ನೋಡಿ ಹೋಟೆಲ್ಗಳ ಬಗ್ಗೆನೇ ನಾನು ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ.
ಹಾಂ
ನಾವು ಕಾಲೇಜು ದಿನಗಳಲ್ಲಿ ಹೋರಾಟ ಮಾಡಲಿಕ್ಕೋಸ್ಕರನೇ ಒಂದು ಗುಂಪಿತ್ತು.
ಓಕೆ.
ಅದರಲ್ಲಿ ವಿಶೇಷವಾಗಿ ಗುರುತಿಸುವಂಥ ವ್ಯಕ್ತಿ ಅಂದರೆ ರಾಜಣ್ಣ ಮತ್ತು ನಾಡಿಗೇರ್ ಅಂತ ಹೇಳಿ ವಕೀಲರು, ಕೃಷ್ಣೇಗೌಡ ಅಂತ ಹೆಬ್ಬೂರು ಕಡೆಯಿಂದ ಇದ್ದಂಥ ಒಬ್ಬ ವಿದ್ಯಾರ್ಥಿ.
ಹಾಂ ಹಾಂ ಹಾಂ. ಓಕೆ
ಎಲ್ಲ ಕಾಲೇಜ್ ದಿನಗಳಲ್ಲಿ ನಾವೊಂದು ರೀತಿಯಲ್ಲಿ ಹೋರಾಟದ ಗುಂಪುಗಳು.
ಓಕೆ.
ಆಗ ಹೋಟೆಲ್ ಬೆಲೆ ಕೇವಲ ಈ ಮೂರು ಪೈಸೆ ಐದು ಪೈಸೆ ಬೆಲೆ ಜಾಸ್ತಿ ಮಾಡಿದರೆ ಅವತ್ತು ದೊಡ್ಡ ಸ್ಟ್ರೈಕ್ ಮಾಡ್ತಾ ಇದ್ವಿ.
ಹಾಂ ಹಾಂ. ಹೋಟೆಲಲ್ಲಿ ರೇಟ್ ಜಾಸ್ತಿ ಆದರೆ.
ಅನೇಕ ಹೋಟೆಲ್ಗಳು ಆ ದಿನ ಲೂಟಿ ಆಗ್ತಾ ಇದ್ವು.
ಹಾಂ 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 ಹಾಂ.
ಆ ಗಾಜು ಹೊಡೆಯೋದಿರ್ಬೋದು, ತಿಂಡಿ ತಿಂದು ಕಾ ಹಣ ಕೊಡದೆ ಹೋಗೋದು ಹೋಗೋದಿರ್ಬೋದು, ಇದೆಲ್ಲ.
ಓ ಹಾಂ ಹಾಂ ಹಾಂ
ಸೊ ಮ ಒಂದೇ ದಿನದಲ್ಲಿ ಬೆಲೆಯನ್ನು ನಿಷ್ಕರ್ಷೆ ಮಾಡ್ತಾಯಿದ್ರು.
ಹಾಂ.
ಅಂದರೆ ಸಾಮಾನ್ಯವಾಗಿ ರೇಟ್ ಜಾಸ್ತಿ ಆದರೆ ಹೋರಾಟನೇ ಆಗ್ತಾಯಿತ್ತು ತುಮಕೂರಲ್ಲಿ.
ಹೌದೌದು, ಹೋರಾಟನೇ ಆಗ್ತಾ ಇತ್ತು. ಮತ್ತು ಮಾರನೇ ದಿವಸ ಬೆಲೆ ಕಮ್ಮಿ ಮಾಡ್ತಾಯಿದ್ರು.
ಹಾಂ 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 ಹಾಂ
ಆಮೇಲೆ ಕಾಫಿ ಟೀ ಹೌನ್ಸ್ ಲೆಕ್ಕದಲ್ಲಿ ಇಷ್ಟಿರಬೇಕು ಅಂತ ಹೇಳಿ ನಿಶ್ಚಯ ಇರ್ತಿತ್ತು.
ಹಾಂ ಹಾಂ
ಅದಕ್ಕಿಂತ ಕಡಿಮೆ ಮಾಡಿದರೂ ಹೋರಾಟ ಆಗ್ತಾ ಇತ್ತು.
ಓಕೆ.
ಇವತ್ತಿನ ದಿನಗಳಲ್ಲಿ ಆ ಹೋರಾಟವನ್ನು ನಾನು ನೋಡಲೇ ಇಲ್ಲ ಅಂತ.
ಹಾಂ ಹಾಂ ಹಾಂ
ಸೊ ಬೆಲೆ ಹೆಚ್ಚು ಕಡಿಮೆ ಆಗಿದ್ದು ಅದು ಹೋಟೆಲ್ ಬೆಲೆ ಜಾಸ್ತಿ ಆಯಿತು ಅಂತ ಮಾಡಿದ ಹೋಟೆಲ್ಗೆ ಹೋರಾಟಗಳು ನನಗೆ ಇವತ್ತು ಹಸಿರಾಗಿದೆ.
ಹೌದು, ಎಲ್ಲ ರೇಟ್ ಜಾಸ್ತಿ ರೇಟ್ ಜಾಸ್ತಿ ಆಯಿತು ಅಂತಾರೆ. ಆದರೆ ಯಾರು ಏನಕ್ಕೆ ರೇಟ್ ಜಾಸ್ತಿ ಆಯಿತು ಅಂತನೂ ಇದು ಮಾಡಲ್ಲ. ಮತ್ತು ಹೋರಾಟಗಳು ಇಲ್ಲವೇ ಇಲ್ಲ ಹೋಟೆಲ್.
ಅವತ್ತಿನ ಹೌದೌದು ಅವತ್ತಿನ ಅವತ್ತಿನ ದಿನಗಳಲ್ಲಿ ಈ ಮೂರ್ನಾಲ್ಕು ಜನನ ಪಾಪ ನಾನು ಇವತ್ತು ನೆನೆಸ್ಕೋತೀನಿ.
ಇದಂದ್ರೂ ಭಾಳ ಆಶ್ಚರ್ಯಕರವಾದ ವಿಚಾರ. ಹಾಂ ಹಾಂ
ನಾಡಿಗೇರಂತ ಒಬ್ಬರು ವಕೀಲರು ಇವತ್ತು, ಮತ್ತು ನಮ್ಮ ರಾಜಣ್ಣ ಇರ್ಬೋದು, ಕೆ ಎನ್ ರಾಜಣ್ಣವ್ರು ಇರ್ಬೋದು, ಆಮೇಲೆ ಕೃಷ್ಣೇಗೌಡ ಅಂತ ಒಬ್ಬ ಬಹಳ ಒಳ್ಳೆ ಹೋರಾಟಗಾರ.
ಹಾಂ ಹಾಂ ಕೆ ಎನ್ ರಾಜಣ್ಣ ಅವ್ರು ಈಗ ಎಮ್ ಎಲ್ ಎ ಇದ್ದಾರಲ್ಲ, ಅವರು ಅವರು ಬಂದ್ಬಿಡ್ತಿದ್ರು ಹೋರಾಟಕ್ಕೆ.
ಹೌದು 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 ಈ ಥರದ ಒಂದು ಒಳ್ಳೆ ಗುಂಪಿತ್ತು.
ಓ ಹಾಂ ಹಾಂ ಹಾಂ
ಎಲ್ಲ ಕಾಲೇಜ್ ವಿದ್ಯಾರ್ಥಿಗಳು, ನಮಗೆಲ್ಲ ಸೀನಿಯರ್ಸ್ ಅವರು.
ಓಕೆ.
ಹಾಗಾಗಿ ಈ ಹೋರಾಟದ ಮುಂಚೂಣಿಯಲ್ಲಿ ಅವ್ರು ಇರ್ತಿದ್ರು.
<laughs> ಹಾಂ,
ಒಳ್ಳೆ ಬೆಲೆ ತಕ್ಷಣ ಒಂದು ದಿವಸ ಎರಡು ದಿವಸದಲ್ಲೇ ಬೆಲೆಗಳು ಕಡಿಮೆ ಮಾಡಿ ಆಹಾರದ ವ್ಯತ್ಯಾಸ ಮಾಡಿ ಕೊಡುವಂಥ ಹೋಟೆಲ್ಗಳು ನಡೀತಾ.
ಈ ಆನಂತರ ಈಗ ನೀವು ಹೋರಾಟ ಮಾಡಿರ್ತಿದ್ರಿ ಅಂತ ಗೊತ್ತಾಗ್ತಿತ್ತು. ಅದೇ ಹೋಟೆಲ್ಗೆ ನೀವು ಮತ್ತೆ ಕಸ್ಟಮರ್ ಆಗಿ ಹೋದಾಗ ಹೋಟೆಲ್ ಅವರೆಲ್ಲ ನಿಮ್ಮನ್ನು ಯಾವ ರೀತಿ ನೋಡ್ತಾ ಇದ್ರು ಅಂತ?
ಇಲ್ಲ, ಆ ಥರ ನಮ್ಮನ್ನೇನು ಇದಾಗಿ ನೋಡಿದ್ದು ನಾವು ಇಲ್ಲ, ನೋಡಲಿಲ್ಲ.
ಹಾಂ, ಇವರೆಲ್ಲ ಹೋರಾಟಗಾರರು ಸ್ವಲ್ಪ.
ಯಾಕೆಂದರೆ ಅವತ್ತಿಗೆ ಇಂಥ ಗಲಾಟೆ ಮಾಡಿದ್ರಲ್ಲಿ ಪಾಪ ಹೆಚ್ಚು ಗಲಾಟೆಗೆ ಸಿಕ್ಕಿದ್ದು ಹೋಟೆಲ್ಲು ಪ್ರಸಾದ್ ಹೋಟೆಲ್, ಅದು ಎಮ್ ಜಿ ರೋಡ್ ಹೋಟೆಲ್.
ಹಾಂ, ಪ್ರಸಾದ್.
ಯಾಕೆ ನಾವೆಲ್ಲ ವಿದ್ಯಾರ್ಥಿಗಳು ಅಲ್ಲೇ ಹೆಚ್ಚು ಹೋಗ್ತಾ ಇದ್ದಿದ್ದು.
ಹಾಂ ಹಾಂ, ಊಟಕ್ಕೆ ಹೋಗ್ತಾ ಇದ್ದಿದ್ದು. ಹಾಂ
ಹಂಗಾಗಿ ಪಾಪ ಹೆಚ್ಚು ಹೋಟೆಲ್ ಒಡೆದಿದ್ದು ಪ್ರಸಾದ್ ಹೋಟೆಲ್ಲೇ ಇರಬೇಕು ಅಂತ ಅನ್ಕೋತೀನಿ ನಾನು.
ಹಾಂ
ಆ ಶ್ರೀದೇವಿಗೆ ತಿರುಗ್ಕೊಳೋ ಕಾರ್ನರಲ್ಲಿದೆ ಅದು,
ಹಾಂ ಹಾಂ ಅಲ್ಲಿ ಬೇರೆ ಬಿಲ್ಡಿಂಗ್ ಆಗಿದೆ ಸರ್ ಇವಾಗ.
ಹೀಗೆ ಆಗಿದೆ. ಹಾಂ, ಅಲ್ಲಿ
ಸೊ ಈಗ ನೀವು ಇಷ್ಟು ಹಳೆ ಹೋಟೆಲ್ಗಳಲ್ಲಿ ಯಾವ ಹೋಟೆಲ್ಗಳು ಇಲ್ಲ ಇಲ್ಲಿ? ಗಣೇಶ ಹೋಟೆಲ್ಲು, ಅನ್ನಪೂರ್ಣೇಶ್ವರಿ ಹೋಟ್ಲು ಬಿಟ್ಟರೆ.
ಅಲ್ಲ, ಅದು ಸಹಿತ ಹೊಸ ಹೋಟೆಲ್ಗಳು. ನಾನು ಹೇಳ್ತಿರೋ ಕಾಲಘಟ್ಟದ ಹೋಟೆಲ್ಲೇ ಅಲ್ಲ ಅವ್ಯಾವನು.
ಹಾಂ, ಇಲ್ಲ ಇಲ್ಲ, ಅವಾಗ ಯಾವುದೂ ಇಲ್ಲ ಇವಾಗ.
ಇಲ್ಲ ಇಲ್ಲ ಇಲ್ಲ, ಯಾವ ಹಳೆ ಹೋಟೆಲ್ಗಳು ನಾನು ಇಲ್ಲಿವರೆಗೂ ಹೇಳಿದೆ ಯಾವುದೇ ಹೋಟೆಲ್ಗಳು ಇಲ್ಲ.
ಹಾಂ ಹಾಂ
ಅದರಲ್ಲಿ ನೀವು ಗುರುತಿಸ್ಬೋದಾದರೆ ವುಡ್ಲ್ಯಾಂಡ್ ಹೋಟೆಲ್ಲು ಮತ್ತು ದ್ವಾರಕಾ ಹೋಟೆಲ್.
ಓಕೆ. ನೀವು ಹೋಗಿದ್ದು ಟೈಮಲ್ಲಿ ನಿಮಗೆ ಹೋಟೆಲಲ್ಲಿ ಏನು ತಿಂಡಿ ಇಷ್ಟ ಆಗ್ತಾಯಿತ್ತು?
ಸರ್, ಅವಾಗ ತುಮಕೂರು ಅಂದರೆ ದೋಸೆ ಸರ್, ಮಸಾಲೆ ದೋಸೆ ಮತ್ತು ವಡೆ.
ದೋಸೆ. ಆ ತುಮಕೂರು ಇಡ್ಲಿಗೂ ಫೇಮಸ್ಸು ಅಂತಾರಲ್ಲ, ಇಡ್ಲಿ ಇಡ್ಲಿ ತಟ್ಟೆ ಇಡ್ಲಿ.
ಹಾಂ ಸರ್, ಇಡ್ಲಿ ಟಿಫನ್ಗೆ ಇಡ್ಲಿ, ಚಿತ್ರಾನ್ನ, ವಡೆ ಇದೆಲ್ಲ ಉಪಹಾರಕ್ಕೆ.
ಹಾಂ ಹಾಂ ಓಕೆ.
ಇನ್ನು ಸಾಮಾನ್ಯವಾಗಿ ತಗೊಳ್ಳೋಂಥ ಹೋಟೆಲ್ಗೆ ಹೋಗಿ ನಾವು ಕೇಳಬೇಕು ಅಂದರೆ ದೋಸೆ ಸರ್.
ದೋಸೆ. ಹಾಂ,
ಅದರಲ್ಲೂ ದೋಸೆಗಳಲ್ಲಿ ರವೆ ದೋಸೆ, ಈರುಳ್ಳಿ ದೋಸೆ ಎಲ್ಲ ನಂತರ ಆಮೇಲೆ ಬಂತು. ಅದು ಸ್ಪೆಷಲ್ ಅಂದರೆ ಸರ್ ಪೇಪರ್ ದೋಸೆ ಸರ್, ವಿಶಾಲವಾದಂಥ ಒಂದು ತಟ್ಟೆ ಇದ್ದವ್ರಿಗೆ.
ಇವಾಗ ಹಾಂ ಮಸಾಲೆ ದೋಸೆ. ಹಾಂ ಹಾಂ ಹೌದು, ಪೇಪರ್ ದೋಸೆ ಇವಾಗ ಕಾಣೆ ಆಗಿದೆ, ಭಾಳಷ್ಟು ಹೋಟ್ಲುಗಳಲ್ಲಿ ಮಾಡೋದೇ ಇಲ್ಲ ಅದು, ಇಲ್ಲವೇ ಇಲ್ಲ ಪೇಪರ್ ದೋಸೆ.
ಹೌದೌದು, ಇಲ್ವೇ ಇಲ್ಲ. ಅದನ್ನು ಇಂಟ್ರೊಡ್ಯೂಸ್ ಮಾಡಿದವರು ಹೆಲ್ತ್ ಕ್ಯಾಂಟೀನ್ ಜಯಣ್ಣವರು ಸರ್.
ಹಾಂ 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 ಸೊ ತುಮಕೂರಲ್ಲಿ ಪೇಪರ್ ದೋಸೆ ಇಂಟ್ರೊಡ್ಯೂಸ್ ಆಗಿದ್ದು ಹೆಲ್ತ್ ಕ್ಯಾಂಟೀನ್ ಜಯಣ್ಣ ಅವರು.
ಹಾಂ, ಹೌದು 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 ಸರ್, ಹೌದು. ಇದಲ್ಲದೆ ಹೋಟೆಲ್ಗಳು ನಿಮಗೆ ಕ್ಯಾಸಂದ್ರದಲ್ಲೂ ಇಡ್ಲಿ ಹೋಟೆಲ್ಗಳು ಫೇಮಸ್ ಇದ್ದಾವೆ.
ಹಾಂ ಹೌದು
ಹೀಗೆ ಊರಿನ ಹೊರಗಡೆ ಭೀಮಸಂದ್ರದಲ್ಲಿ, ಚಿ ಶಿರಾಗೇಟಲ್ಲಂತೂ ಇಡ್ಲಿ ಹೋಟೆಲ್ ತುಂಬ ಫೇಮಸ್ಸು ಸರ್.
ಹೌದು ಹೌದು,
ಅಲ್ಲಿ ಇವತ್ತಿಗೂ ಇಡ್ ಇದು ಒಲೆ ಏನು ಹಾಂ, ಸೌದೆ ಒಲೆನಲ್ಲಿ ಮಾಡಿ ಮಾಡ್ತಾರೆ.
ಒಲೆ ನಡೀತಾ ಅದೇ ಅಲ್ಲಿ.
ಆ ಥರ ಹೋಟೆಲ್ಗಳು ತುಂಬ ಸುತ್ತಮುತ್ತ ಎಲ್ಲ ಇದೆ.
ಹಾಂ ಹಾಂ. ಓಕೆ.
ನಾನು ಪ್ರಮುಖವಾದ ಹೋಟೆಲ್ ಅನ್ನೋ ಉದ್ದೇಶ ಇಟ್ಕೊಂಡಾಗ ನಿಮಗೆ ಅಲ್ಲಿ ಹೋಟೆಲ್ ಅಂದಾಗ ನಮಗೊಂದು ಕಲ್ಪನೆ ಬರುತ್ತೆ ಸರ್.
ಹಾಂ. ಓಕೆ.
ದರ್ಶಿನಿಗಳಲ್ಲ, ಉಪಹಾರ ದರ್ಶಿನಿಗಳು ಬಿಡಿ, ಇವತ್ತೆಲ್ಲ ಉಪಹಾರ ದರ್ಶಿನಿಗಳು ಸಿಗ್ತಾವೆ ನಿಮಗೆ.
ಓಕೆ.
ತುಮಕೂರಲ್ಲಿ ಹಂಗೆ ಹೇಳ್ಬೇಕಂದ್ರೆ ಇವತ್ತು ಹೋಟೆಲ್ಲೇ ಕೊರತೆ ಇದೆ. ನಿಮ್ಗೊಂದು ಎರಡು ಮೂರು ಹೋಟೆಲ್ ಇರ್ಬೋದು, ಕೂತ್ಕೊಂಡು ಊಟ ಮಾಡಿ ನಾನು ಬರ್ತೀನಿ ಅನ್ನೋಂಥ ಹೋಟೆಲ್ಗಳು.
ಹೌದು ಹೌದು ಹೌದು
ನೀವು ಬೇರೆ ಬೇರೆ ಮಹಾನಗರಗಳಲ್ಲಿ ನೋಡಿದ್ರೆ ಬೇಕಾದಷ್ಟು ದೊಡ್ಡ ದೊಡ್ಡ ಹೋಟೆಲ್ಗಳು ಸಿಗ್ತವೆ.
ಹೌದು
ಈ ತುಮಕೂರು ನಗರದಲ್ಲಿ ಅಂಥ ದೊಡ್ಡ ದೊಡ್ಡ ಹೋಟೆಲ್ಗಳೇ ಇಲ್ವಲ್ಲ.
ಹೌದು. ಇಲ್ಲಿ ತುಮಕೂರಲ್ಲಿ ನಾನು ನೋಡ್ದಂಗೆ ಮಧ್ಯಾಹ್ನದ ಹೊತ್ತು ಎಲ್ಲಿ ಮಿನಿ ಮೀಲ್ಸೇ ಸಿಗಲ್ಲ, ಫುಲ್ ಮೀಲ್ಸ್ ತೊಗೋಬೇಕು.
ಹಾಂ ಹಾಂ ಎಸ್, ಹೌದು ಹೌದು, ದುಬಾರಿ ಅನ್ಸುತ್ತೆ, ಕರೆಕ್ಟ್.
ಭಾಳ ದುಬಾರಿ ಅನ್ಸುತ್ತೆ ಕೆಲವ್ರಿಗೆ. ಇಲ್ಲ ರೈಸ್ ಬಾತು ಅಥವಾ ಅನ್ನ ಸಾಂಬಾರು ತೊಗೋಬೇಕು, ಅದು ತುಂಬ ಕಮ್ಮಿ ಅನಿಸುತ್ತೆ.
ಹೌದು ಹೌದು, ಕಮ್ಮಿ ಅನಿಸುತ್ತೆ, ಕರೆಕ್ಟ್.
ಈ ಬೆಂಗಳೂರಲ್ಲೆಲ್ಲ ಒಂದು ಚಪಾತಿ ಸ್ವಲ್ಪ ಅನ್ನ ಸಾಂಬಾರು ಕೊಟ್ಟು ಮಿನಿ ಮೀಲ್ಸ್ ಅಂತ ನಲ್ವತ್ತೈವತ್ತು ರೂಪಾಯಿಗೆ ಮಾಡ್ತಾರೆ.
ಮಿನಿ ಮೀಲ್ಸ್ ಅಂತ ಕೊಡ್ತಾರೆ, ಹೌದು ಹೌದು, ಮಾಡಿಲ್ಲ, ಹೌದು
ತುಮಕೂರಲ್ಲಿ ಯಾರೂ ನಾನು ನೋಡ್ದಂಗೆ ಮಾಡ್ತಾನೂ ಇಲ್ಲ. ಸೊ ಅದೆಲ್ಲ ಅವಶ್ಯಕತೆ ಇದೆ ಅನಿಸುತ್ತೆ.
ಹೌದು ಹೌದು.
ಸೊ ಮತ್ತೆ ಸರ್, ಹೋಟೆಲ್ ಬಗ್ಗೆ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಹೋಟೆಲ್ ಬಗ್ಗೆ ಮತ್ತೆ ವಾಪಸ್ ಅದು ನಮಗೆ ದಾಸೋಹದ ಕೇಂದ್ರ ಆಗಬೇಕು ಅಂತ ಒಂದು ಬಯಕೆ ಸರ್. ಏನಂದರೆ ಲಾಭ ಲಾಭದ ಹಿಂದೆ ಬಿದ್ದು ಏನೋ ಟೇಸ್ಟಿ ಪೌಡ್ರ್ ಹಾಕೋದು, ಇನ್ನೇನೋ ಎಣ್ಣೆ ಬಳಸೋದು.
ಹಾಂ,
ನೋಡಿ ಸರ್, ಇವತ್ತು ಕರಿದ ಎಣ್ಣೆಯನ್ನು ಮತ್ತೆ ಬಳಸೋದು ವಿಷ ಸರ್, ಇದೆಲ್ಲರಿಗೂ ಗೊತ್ತಿದೆ ಸರ್.
ವಿಷ. ಹಾಂ ಹಾಂ ಹಾಂ.
ಈಗ ನಾವು ಬೆಳಗ್ಗೆ ಒಂದು ಉದ್ದಿನ ವಡೆ ಮಾಡಿರ್ತಾನೆ, ನಂತರ ಅದನ್ನೇ ಪೂರಿಗೆ ಬಳಸ್ತಾನೆ, ಮತ್ತಿನ್ನೇನಕ್ಕೂ ಅದೇ ಎಣ್ಣೆ ತೆಗೆದು ಇನ್ಯಾವುದೋ ಚಿತ್ರಾನ್ನಕ್ಕೆ ಹಾಕ್ತಾರೆ.
ಹೌದು. ಹಾಂ ಹಾಂ ಹಾಂ
ಸೊ ಇದೆಲ್ಲ ಅಂದರೆ ಮತ್ತೆ ಮತ್ತೆ ಉಪಯೋಗಿಸಿದ ಎಣ್ಣೆ ಇದೆಯಲ್ಲ ಸರ್, ಅದು ವಿಷ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ಯಾರು ಕರಿದ ಎಣ್ಣೆನ ಬಿಸಾಕ್ತಾರ ಸರ್?
ಹಾಂ. ಹೌದು ಹೌದು ಹೌದು.
ಬಳಸ್ತಾರೆ ಸರ್. ಸೊ ಈ ಒಂದಷ್ಟು ವಿಚಾರಗಳು ಹೋಗಬೇಕು, ಆಯಿತಾ? ಇದನ್ನು ಹೇಗೆ ಹೇಳೋಕ್ಕಾಗತ್ತೆ ನಾವು? ಯಾಕೆಂದರೆ ಪಾಪ ಅವರು ಅದನ್ನೇ ಜೀವನ, ಅದು ಅದರಲ್ಲಿ ವೃತ್ತಿ ಕಟ್ಕೊಂಡು ಅದರಲ್ಲಿ ಬದುಕು ಕಟ್ಕೊಂಡು ಲಾಭ ಹುಡುಕೊಂಡು ಬಂದಿರ್ತಾರೆ.
ಹಾಂ.
ಆದರೆ ಲಾಭವನ್ನು ಮಾಡಿ ದ್ರೋಹ ಚಿಂತನೆ ಮಾಡದೆ ಏನಾದರೂ ಲಾಭ ಗಳಿಸ್ಲಿಕ್ಕೆ ಸಾಧ್ಯ ಆಗ್ಬೋದಾ ಅಂತ ಯೋಚನೆ ಮಾಡಿದ್ರೆ ತುಮಕೂರು ನಿಜಕ್ಕೂ ಸಿದ್ಧಗಂಗಾ ಶ್ರೀಗಳ ಹೆಸರಿನ ದಾಸೋಹ ಸಂಸ್ಕೃತಿಗೆ ನಾವೊಂದಿಷ್ಟು ಕೊಡುಗೆ ಕೊಟ್ಟಂಗಾಗುತ್ತೆ ತುಮಕೂರು ಹೋಟೆಲ್ ಉದ್ಯಮ ಅಂತ ಹೇಳಿ ನಾನೊಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಸರ್.
ಮತ್ತು ಜೊತೆಗೆ ನಿಮಗೆ ಹಲವಾರು ಹೋಟೆಲ್ ಉದ್ಯಮಿಗಳ ಜೊತೆ ಒಡನಾಟನೂ ಈಗಲೂ ಕೂಡ ಇದೆ.
ಖಂಡಿತ ಖಂಡಿತ ಹೌದು ಸರ್. ನೋಡಿ, ಮಾದೇವನವ್ರು ಇರ್ಬೋದು, ವೆಂಕಟಾಚಲ ವೆಂಕಟ ಅವರಿಲ್ಲ ಈಗ, ವೆಂಕಟಾಚಲಯ್ಯನವರು, ಅವ್ರ ಮಗ ಹರ್ಷ ನೋಡ್ಕೋತಾ ಇದ್ದಾರೆ ಹೋಟೆಲ್ಲು.
ನಂಜುಂಡೇಶ್ವರ ಮಹಾದೇವ ಅವ್ರು ಇರ್ಬೋದು. ಹಾಂ ಹಾಂ ಹಾಂ. ಓಕೆ.
ಎಲ್ಲ ಸಾಕಷ್ಟು ಜನ ಪರಿಚಯ ಇದ್ದಾರೆ. ಇನ್ನು ಸಣ್ಣ ಸಣ್ಣ ಹೋಟೆಲ್ಗಳ ಮಾಲೀಕರು ಎಲ್ಲ ಬಹಳ ಆತ್ಮೀಯವಾಗಿ ಕಂಡಂಥವ್ರು.
ಹಾಂ
ಹಾಗಾಗಿ ಸರ್, ನಾನು ಸಾಮಾನ್ಯವಾಗಿ ಹೋಟೆಲ್ಗಳಿಗೆ ಈಗ ಹೋಗೋದಿಲ್ಲ. ಯಾಕೆಂದರೆ ಹೋಟೆಲ್ಗಳಲ್ಲಿ ವಿಶ್ವಣ್ಣ ಅನ್ನೋ ಪ್ರೀತಿಗೆ ಪಾಪ ತಿಂಡಿ ಕಾಫಿ ಕೊಟ್ಟು ದುಡ್ಡು ತೊಗೊಳೋದಿಲ್ಲ, ಅದು ನಮಗೊಂದು ಸ್ವಲ್ಪ ಸಂಕಟ ಆಗುತ್ತೆ, ಮುಜುಗರ ಆಗುತ್ತೆ.
ಹಾಂ. ಹೌದು ಹೌದು. <laughs> ಮುಜುಗರ. ಹಾಂ.
ಹಾಗಾಗಿ ನಾನು ಹೋಟೆಲ್ಗಳಿಗೆ ಹೋಗ್ತಾ ಇರೋದು ಕಡಿಮೆ ಸರ್.
ಓಕೆ ಸರ್, ಇಷ್ಟೊತ್ತು ನಮ್ಮ ನನ್ನ ಜೊತೆ ನನ್ನೆಲ್ಲ ಸ್ನೇಹಿತರಿಗೆ ನಿಮ್ಮ ಹೋಟೆಲ್ ಅನುಭವನ, ನಿಮ್ಮ ಇದನ್ನು ಅನುಭವನ ಹಂಚ್ಕೊಂಡಿದ್ದೀರಾ. ಸೊ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ ಸರ್. ಕೊರತೆ ಆಗಿರ್ಬೋದು.
ಏನಿಲ್ಲ sir, thank you very much.
ನಮಸ್ಕಾರ.